ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಇವತ್ತು ನಾನು ತುಂಬ ಮೃದುವಾದಂತಹ ದೊಡ್ಡ ಇಡ್ಲಿ ಅಥವಾ ದಪ್ಪ ಇಡ್ಲಿ ಮಾಡ್ತಾಯಿದ್ದೀನಿ ಹಾಗೂ ಅದರ ಜೊತೆ ಸೂಪರ್ ಟೇಸ್ಟಿಯಾದಂತಹ ಈರುಳ್ಳಿ ಚಟ್ನಿ ಮಾಡ್ತಾಯಿದ್ದೀನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಮೊದಲು ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ ಅದಕ್ಕೆ ಒಂದು ಕಪ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನೀವು ತಿಂಡಿ ಅಕ್ಕಿನಾದರೂ ಹಾಕ್ಕೋಬೋದು ಇಲ್ಲಾಂದರೆ ಸೊಸೈಟಿ ಅಕ್ಕಿ ಬರುತ್ತಲ್ವ ಅದನ್ನು ಕೂಡ ಹಾಕ್ಕೋಬೋದು ಅದು ಯಾವುದು ಇಲ್ಲ ಅಂದರೆ ಸೋನ ಮಸೂರಿ ಕೂಡ ಹಾಕ್ಕೋಬೋದು ನೋಡಿ ನಾನು ಒಂದು ಮೂರರಿಂದ ನಾಲ್ಕು ಸಲ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ಇದನ್ನು ನೆನೆಯುವಷ್ಟು ನೀರು ಹಾಕಿಬಿಟ್ಟು ನೆನೆಯೋದಕ್ಕೆ ಇಡಬೇಕು ಒಂದು ರಾತ್ರಿ ಪೂರ್ತಿಯಾಗಿ ಇದು ನೆನೆಯಬೇಕಾಗತ್ತೆ ಬೆಳಿಗ್ಗೆ ನೆನೆಸಿದ್ರೆ ನೀವು ಸಂಜೆ ಮಾಡ್ಕೋಬೋದು ರಾತ್ರಿ ನೆನೆಸಿದ್ರೆ ಬೆಳಿಗ್ಗೆ ಮಾಡ್ಕೋಬೋದು ನಾನಿಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ ನೋಡಿ ನಾನು ರಾತ್ರಿ ನೆನೆಯೋದಿಕ್ಕೆ ಇಡ್ತಾಯಿದ್ದೀನಿ ಇದನ್ನ ಬೆಳಿಗ್ಗೆ ಮಾಡ್ತೀನಿ ಈಗ ಬೆಳಿಗ್ಗೆ ಆಗಿದೆ ಮುಚ್ಚಳ ಓಪನ್ ಮಾಡಿದೀನಿ ನೋಡಿ ಇದರ ನೀರನ್ನೆಲ್ಲ ನಾವು ತೆಗೆದು ಬಿಡಬೇಕಿವಾಗ ಅದಕ್ಕೋಸ್ಕರ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ ಇದರ ಸಹಾಯದಿಂದ ನೀರೆಲ್ಲ ತೆಗಿತೀನಿ ಇವಾಗ ಹಾಗೆ ಕೂಡ ನೀವು ತೆಗೆದು ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಬೋದು ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ನಾನು ಈ ರೀತಿ ಬಸ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಪೂರ್ತಿಯಾಗಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ ಸ್ವಲ್ಪ ದೊಡ್ಡದಿರೋದ್ರಿಂದ ಇಲ್ಲ ಅಂದರೆ ನೀವು ಎರಡು ಸಲ ಕೂಡ ಇದನ್ನು ರುಬ್ಕೊಬೋದು ನಾವು ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ರವೆ ತೊಗೊಂಡಿದ್ದೀನಿ ಚಿರೋಟಿ ರವೆ ತೊಗೊಂಡಿದ್ದೀನಿ ಇಲ್ಲಾಂದರೆ ಬೆಂಗಳೂರು ಉಪ್ಪಿಟ್ಟು ರವೆ ಮಾಡ್ತೀವಲ್ವ ಬೆಂಗಳೂರು ರವೆ ಅದನ್ನು ಕೂಡ ನೀವು ತೊಗೋಬೋದು ಕಾಲು ಕಪ್ಪಿನಷ್ಟು ರವೆ ಕರೆಕ್ಟಾಗಿ ಒಂದು ಕಪ್ಪಿಗೆ ಕಾಲು ಕಪ್ ರವೆ ಒಂದು ಕಪ್ಪು ಮೊಸರು ನೋಡಿ ಒಂದು ಕಪ್ಪು ಮೊಸರು ಹಾಕ್ಕೊಳ್ತಾ ಇದ್ದೀನಿ ಇಷ್ಟು ನಾವು ಹಾಕ್ಕೊಳ್ಬೇಕಾಗತ್ತೆ ಪೂರ್ತಿಯಾಗಿ ಹಾಕ್ಕೊಂಡ್ಬಿಟ್ಟು ಎಲ್ಲ ಕ್ಲೀನಾಗಿ ಸಲ ಮಿಕ್ಸ್ ಮಾಡ್ಕೊಳ್ತೀನಿ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಕ್ಲೀನಾಗಿ ಒಂದೇ ಸಮ ಮಿಕ್ಸಿಗೆ ಹಾಕೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ ಆದ್ದರಿಂದ ನಾನು ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಾನು ಇದಕ್ಕೆ ಅರ್ಧ ಸ್ಪೂನಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಅದು ಕೂಡ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಮಿಕ್ಸಿಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ ತುಂಬ ನುಣ್ಣಗೆ ಇದನ್ನು ನೋಡಿ ಈ ರೀತಿ ಪೇಸ್ಟ್ ತರ ಮಾಡ್ಕೋಬೇಕು ತುಂಬಾ ನುಣ್ಣಗೆ ಮಿಕ್ಸಿಗೆ ಹಾಕೋಬೇಕು ದಪ್ಪ ಇರಲೇಬಾರ್ದು ನೋಡಿ ಕನ್ಸಿಸ್ಟೆನ್ಸಿ ನೋಡಿ ಕರೆಕ್ಟ್ ಆಗಿದೆ ಇವಾಗ ಇದೇ ತರ ಇರಬೇಕು ಇನ್ನೇನು ನಾನು ನೀರು ಉಪಯೋಗಿಸಿಲ್ಲ ಇಲ್ಲಿ ಮೊಸರು ಮಾತ್ರ ಹಾಕಿರೋದು ನೋಡಿ ತುಂಬಾ ನುಣ್ಣಗೆ ಇದನ್ನ ರುಬ್ಕೊಂಡಿದ್ದೀನಿ ಒಂದು ದೊಡ್ಡ ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಶುಂಠಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ನೀವು ಕುಟ್ಟಿ ಕೂಡ ಹಾಕೋಬೋದು ಈಗ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ ಇದನ್ನು ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಅದಕ್ಕೆ ಅರ್ಧ ಸ್ಪೂನ್ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ಕೊನೆಯಲ್ಲಿ ಇಂಗು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಇಂಗು ಹಾಕ್ಕೋಬೇಕು ಎಲ್ಲ ಕ್ಲೀನಾಗಿ ಎಣ್ಣೆಯಲ್ಲಿ ರೀತಿ ಬಾಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೀವು ಗ್ಯಾಸ್ ಮೇಲೆನೇ ಇಟ್ಟು ಅಲ್ಲೇ ಒಗ್ಗರಣೆ ಮಾಡಿ ಇಲ್ಲಿಗೆ ಹಾಕ್ಬೋದು ಅದೇ ನನಗೆ ತೋರಿಸೋದಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿದ್ದೀನಿ ನೋಡಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕ್ಲೀನಾಗಿ ಮಿಕ್ಸ್ ಆದ ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷ ಕ್ಲೀನಾಗಿ ಮುಚ್ಚಿ ಇಟ್ಬಿಡಬೇಕು ನಾನು ಮುಚ್ಚಿ ಇಟ್ಟಿದ್ದೆ ಹದಿನೈದು ನಿಮಿಷ ಆದ ಕಾಲು ಸ್ಪೂನಿನಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ನೀರು ಹಾಕಿಬಿಟ್ಟು ಕ್ಲೀನ್ ಆಗಿ ಮಿಕ್ಸ್ ಮಾಡಬೇಕು ಸೋಡಾ ಪುಡಿ ಬದಲು ಏನೋ ಕೂಡ ಇದ್ದರೆ ನೀವು ಹಾಕೋಬಹುದು ಒಳ್ಳೆ ರಿಸಲ್ಟ್ ಬರುತ್ತೆ ಸೋಡಾ ಹಾಕಿದ್ರು ಅಡಿಗೆ ಸೋಡಾ ಹಾಕಿದ್ರು ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ ಚೆನ್ನಾಗಿ ಬರುತ್ತೆ ಇವಾಗ ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡಿದ್ದೀನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಒಂದು ಅಗಲವಾದ ತಟ್ಟೆ ಇಟ್ಕೊಂಡಿನಿ ಅಗಲವಾಗಿದೆ ಹಾಗೂ ಆಳವಾಗಿದೆ ನೋಡಿ ತಟ್ಟೆ ಇದು ನಿಮ್ಮ ಹತ್ರ ಸ್ಟೀಮರ್ ಪ್ಲೇಟ್ ಇದ್ದರೆ ಅದಕ್ಕೂ ಕೂಡ ನೀವು ಈ ಬ್ಯಾಟರ್ನ ಹಾಕ್ಕೋಬೋದು ಕ್ಲೀನಾಗಿ ಎಣ್ಣೆ ಸವರ್ಕೋಬೇಕು ಎಣ್ಣೆ ಮಾತ್ರ ಚೆನ್ನಾಗಿ ಸವರ್ಕೊಳ್ಳಿ ಚೆನ್ನಾಗಿ ಬರುತ್ತೆ ಅದು ತೆಗೆಯುವಾಗ ನಮಗೆ ಇವಾಗ ಈ ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಪೂರ್ತಿಯಾಗಿ ಇದ್ದೀನಿ ಮೇಲ್ಗಡೆ ಸ್ವಲ್ಪ ಮಾತ್ರ ಜಾಗ ಉಳಿಸಿದ್ದೀನಿ ನೋಡಿ ಅಷ್ಟು ಜಾಗ ಉಳಿಸ್ಬೇಕು ಯಾಕಂದರೆ ಉಬ್ಬುತ್ತೆ ಇದು ಚೆನ್ನಾಗಿ ಉಬ್ಬುತ್ತೆ ಕೇಕ್ ಥರ ಆದ್ದರಿಂದ ಅದರ ಮೇಲೆ ಖಾರದ ಪುಡಿನ ಉದುರಿಸ್ಕೊಳ್ತಾ ಇದ್ದೀನಿ ನೋಡೋಕ್ಕೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಆದ್ದರಿಂದ ಖಾರದ ಪುಡಿ ಉದುರಿಸ್ಕೊಳ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇವಾಗ ರೆಡಿ ಆಯಿತು ಬೇಯಿಸ್ಕೊಳ್ಳೋಣ ಬನ್ನಿ ಒಂದು ಬಾಣ್ಲೆಗೆ ನಾನು ನೀರು ಹಾಕಿಬಿಟ್ಟು ಅದ್ರ ಮೇಲೆ ಒಂದು ರಿಂಗ್ ಇಟ್ಟಿದ್ದೀನಿ ನೋಡಿ ನೀರು ಚೆನ್ನಾಗಿ ಕುದಿಬೇಕು ನೀರು ತುಂಬ ಕಡಿಮೆ ಹಾಕ್ಕೋಬಾರ್ದು ಅಷ್ಟು ನೀರು ಇರಲೇಬೇಕು ಅದ್ರ ಮೇಲೆ ಈ ತಟ್ಟೆಯನ್ನು ಇಟ್ಕೊಳ್ತಾ ಇದ್ದೀನಿ ಅದ್ರ ಮೇಲೆ ನಾವು ಮುಚ್ಚಳ ಮುಚ್ಚಬೇಕು ಇಷ್ಟು ಮಾಡಿಬಿಟ್ಟು ಹತ್ತು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಇದನ್ನು ಬೇಯೋದಕ್ಕೆ ಬಿಡಬೇಕು ಹತ್ತರಿಂದ ಹನ್ನೆರಡು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಬೇಯೋದಕ್ಕೆ ಬಿಡಬೇಕು ಇದು ಬೇಯೋ ತನಕ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಇದ್ರ ಕಾಂಬಿನೇಷನ್ಗೆ ಸಕ್ಕತ್ತಾಗಿರುತ್ತೆ ಚಟ್ನಿ ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಐದು ಮೀಡಿಯಂ ಗಾತ್ರದ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಮೆಣಸಿನಕಾಯಿ ಐದು ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಗುಂಟೂರು ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಹೆಸಳು ಒಂದು ಹನ್ನೆರಡು ಹೆಸಳು ಹಾಕ್ಕೊಂಡು ಇದು ಟ್ರಾನ್ಸ್ಪರೆಂಟ್ ಆಗೋ ತನಕ ನಾವು ಹುರ್ಕೋಬೇಕು ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಬೇಕು ಅಲ್ಲಿ ತನಕ ಕ್ಲೀನಾಗಿ ಹುರ್ಕೋಬೇಕು ಇವಾಗ ಹುರಿದಿದ್ದಾಗಿದೆ ನೋಡಿ ಇಷ್ಟಾದರೆ ಸಾಕು ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬುವಷ್ಟು ನೀರನ್ನು ಹಾಕಿಬಿಟ್ಟು ನುಣ್ಣಗಿದನ್ನು ರುಬ್ಕೊಂಡಿದ್ದೀನಿ ನೋಡಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೋಸ್ಕರ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಅರ್ಧ ಸ್ಪೂನ್ ಸಾಸಿವೆ ಒಂದು ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ತಾಯಿದ್ದೀನಿ ಸ್ವಲ್ಪ ಕರಿಬೇವು ಕೂಡ ಹಾಕಿದ್ದೀನಿ ಎಲ್ಲ ಕೆಂಪಗಾದ ನಂತರ ಇದಕ್ಕೆ ಇಂಗು ಹಾಕ್ಕೊಳ್ತಾಯಿದ್ದೀನಿ ಒಂದೇ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ಬಿಟ್ಟು ಈ ಒಗ್ಗರಣೆಯನ್ನು ನಾನು ಚಟ್ನಿಗೆ ಹಾಕ್ಕೊಳ್ತಾ ಇದ್ದೀನಿ ತುಂಬ ಟೇಸ್ಟಿಯಾಗಿರುತ್ತೆ ಈ ರೀತಿ ಚಟ್ನಿ ಖಂಡಿತವಾಗಿ ಟ್ರೈ ಮಾಡಿ ಇವಾಗ ನೋಡಿ ಇದು ಬೆಂದಿದೆ ಹತ್ತು ನಿಮಿಷ ಆಗಿದೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ ಮೇಲುಗಡೆಗೆ ತುಂಬ ಚೆನ್ನಾಗಿ ಬಂದಿದೆ ಹತ್ತರಿಂದ ಹನ್ನೆರಡು ನಿಮಿಷ ಆಗಿದೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇಡ್ಲಿ ದಪ್ಪ ಇಡ್ಲಿ ಅಥವಾ ದೊಡ್ಡ ಇಡ್ಲಿ ಅಂತಾನೆ ಕರೀತಾರೆ ಇದಕ್ಕೆ ಈ ರೀತಿ ತಟ್ಟೆಗಳಲ್ಲಿ ಬಿಟ್ರೆ ಇದು ಚೆಂದ ಒಂದು ಟೂತ್ ಪಿಕ್ ಸಹಾಯದಿಂದ ಇದು ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ ಮಾಡಿದಾಗ ಅಂಟಬಾರದು ಇಡ್ಲಿ ಈ ಟೂತ್ ಪಿಕ್ ಅಂಟಿಲ್ಲ ನೋಡಿ ಚೆನ್ನಾಗಿ ಬೆಂದಿದೆ ಇದು ನೀವು ಒಂದು ಚಾಕು ಅಥವಾ ಸ್ಪೂನ್ ಸಹಾಯದಿಂದ ಕೂಡ ಈ ರೀತಿ ನೋಡ್ಬೋದು ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಬೋದು ಸ್ಟೌವ್ನ ಇವಾಗ ಆಫ್ ಮಾಡಿಕೊಂಡೆ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ನೋಡಿ ತೆಕ್ಕೊಂಡಿದ್ದೀನಿ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ ಬಿಸಿ ಇರುವಾಗಲೇ ಕೊತ್ತಂಬರಿ ಸೊಪ್ಪು ಈ ರೀತಿ ಉದುರಿಸೋದ್ರಿಂದ ಚೆನ್ನಾಗಿ ಅಂಟುತ್ತೆ ನೋಡಿ ಕ್ಲೀನಾಗೆಲ್ಲ ಈ ರೀತಿ ಪ್ರೆಸ್ ಮಾಡಿಕೊಂಡು ಅಂಟಿಸ್ಕೊಳ್ಳಿ ಎಲ್ಲ ಕೊತ್ತಂಬರಿ ಸೊಪ್ಪು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಸ್ವಲ್ಪ ತಣ್ಣಗಾದ ನಂತರ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಕಟ್ ಮಾಡುವಾಗ ನಂಗೆ ನಿಜವಾಗ್ಲೂ ಇದು ಕೇಕ್ ಕಟ್ ಮಾಡ್ತಿದ್ದೀನೇನೋ ಅನ್ನೋ ಅಷ್ಟು ಫೀಲ್ ಆಗ್ತಾಯಿದೆ ಅಷ್ಟೊಂದು ಸ್ಮೂತಾಗಿದೆ ನೋಡಿ ನಾಲ್ಕು ಭಾಗವಾಗಿ ಇವಾಗ ಕಟ್ ಮಾಡಿದೆ ಅದರ ಮಧ್ಯ ಮಧ್ಯ ಮತ್ತೆ ಕಟ್ ಮಾಡ್ತೀನಿ ಒಟ್ಟು ಎಂಟು ಪೀಸ್ ಆಗುತ್ತೆ ಇದರಲ್ಲಿ ಸೇಮ್ ಕೇಕ್ ಕಟ್ ಮಾಡ್ತೀವಲ್ಲ ಅದೇ ಥರ ಕಟ್ ಮಾಡಿಕೊಂಡ್ರೆ ಆಯಿತು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕಂತೂ ಸಖತ್ತಾಗಿ ಚೆನ್ನಾಗಿರುತ್ತೆ ಇದು ನೋಡಿ ಹಾಗೆ ಎಂಟು ಪೀಸ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ ನಾನು ಸ್ಟೀಮರ್ ಇದ್ರೆ ಅದರಲ್ಲಿ ಕೂಡ ಇದೇ ರೀತಿ ನೀವು ಇದನ್ನು ಬೇಯಿಸ್ಕೋಬೋದು ಮೊದಲಿಗೆ ನೀವು ಸೈಡೆಲ್ಲ ಕ್ಲೀನಾಗಿ ಬಿಡಿಸ್ಕೊಂಡು ಆಮೇಲೆ ರೀತಿಯಾಗಿ ಕಟ್ ಮಾಡಿ ನೋಡಿ ಇದು ತುಂಬ ಮೃದುವಾಗಿ ಹಾಗೂ ದಪ್ಪವಾಗಿದೆ ಇಡ್ಲಿ ಇದು ದಪ್ಪ ಇಡ್ಲಿ ಅಥವಾ ದೊಡ್ಡ ಇಡ್ಲಿ ಅಂತಲೇ ಹೆಸರಲ್ವ ಇದ್ರದ್ದು ದಪ್ಪವಾಗಿ ಇರುತ್ತೆ ಇದೇ ರೀತಿ ದಪ್ಪವಾಗಿ ಬಿಟ್ಕೋಬೇಕು ನಾವು ತಟ್ಟೆಯಲ್ಲಿ ಬಿಡ್ತೀವಲ್ವ ಆವಾಗ ಉಬ್ಬೋದ್ರಿಂದ ಅದು ಚೆನ್ನಾಗಿ ಬರುತ್ತೆ ತುಂಬ ಚೆನ್ನಾಗಿ ಸ್ಮೂತಾಗಿ ಇದೆ ಈ ಇಡ್ಲಿ ಎಷ್ಟು ಸ್ಮೂತ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ ನೋಡಿ ತುಂಬ ಸ್ಮೂತ್ ಇರುತ್ತೆ ನೋಡಿ ಈ ರೀತಿ ಸೈಡ್ ಬಿಡಿಸ್ಕೊಂಡ್ಮೇಲೆ ನೀವು ಕಟ್ ಮಾಡಿ ನಾನು ಮೊದಲಿಗೆ ಅದು ವಿಡಿಯೋ ಮಿಸ್ ಆಗಿದೆ ತೋರಿಸೋದು ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ ಎಲ್ಲ ಕಟ್ ಮಾಡಿ ಈಗ ಇಟ್ಟಿದ್ದೀನಿ ನೋಡಿ ಒಟ್ಟು ಎಂಟು ಪೀಸ್ ಆಯಿತು ನಾನು ಇಲ್ಲಿ ಆರು ಪೀಸ್ ಜೋಡಿಸೀನಿ ನಾನು ಮಾಡಿರೋ ಪ್ರಮಾಣದಲ್ಲಿ ಇದು ಮೂರು ಜನಕ್ಕೆ ಹೊಟ್ಟೆ ತುಂಬುವಷ್ಟು ಆಗುತ್ತೆ ತಿಂಡಿ ಮುನ್ನೂರು ಗ್ರಾಮ್ ಅಕ್ಕಿಯಲ್ಲಿ ಮೂರು ಜನ ಹೊಟ್ಟೆ ತುಂಬ ತಿನ್ಬಹುದು ಇವಾಗೊಂದನ್ನ ತೋರಿಸ್ತೀನಿ ನೋಡಿ ನಾನು ಇದು ಸೇಮ್ ಸ್ಪಂಜ್ ತರನೇ ಈ ತಿಂಡಿ ಆಗಿದೆ ನೋಡಿ ಇಡ್ಲಿ ಸೇಮ್ ಸ್ಪಂಜ್ ನಾವು ಈ ರೀತಿ ಅಂದ್ರೆ ಮತ್ತೆ ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ ನೋಡಿ ಇವಾಗ ಇದನ್ನ ಚಟ್ನಿ ಜೊತೆ ನಾನು ಸರ್ವ್ ಮಾಡ್ತಾ ನಾನು ಈರುಳ್ಳಿ ಚಟ್ನಿ ಮಾಡ್ಕೊಂಡಿದ್ದೆ ಅಲ್ವಾ ಅದ್ರ ಜೊತೆ ಸರ್ವ್ ಮಾಡ್ತಾ ಈರುಳ್ಳಿ ಚಟ್ನಿ ಅಂತಲೇ ಅಲ್ಲ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಇದ್ರ ಜೊತೆ ಇದರ ಬದಲಿಗೆ ನೀವು ಕಾಯಿ ಚಟ್ನಿ ಅಥವಾ ಕಾಯಿ ಕಡಲೆ ಎಲ್ಲ ಹಾಕಿ ಮಾಡ್ತೀರಲ್ವಾ ಆ ಥರ ಚಟ್ನಿ ಜೊತೆಗೆ ಅಥವಾ ಕರಿ ಅಥವಾ ಕುರ್ಮಾಗಳು ಏನಾದರೂ ಮಾಡಿದ್ರೆ ಅದ್ರ ಜೊತೆ ಯಾವುದ್ರ ಜೊತೆಗೆ ಬೇಕಾದ್ರೆ ಇದು ಹೊಂದಿಕೆ ಆಗುತ್ತೆ ತುಂಬ ಟೇಸ್ಟಿಯಾಗಿರುತ್ತೆ ಈ ತಿಂಡಿ ಖಂಡಿತವಾಗಿ ಎಲ್ಲ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ನಿಮಗೆಲ್ಲ ಈ ದೊಡ್ಡ ಇಡ್ಲಿ ಹಾಗೂ ಈರುಳ್ಳಿ ಚಟ್ನಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ